ಇದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಅಡ್ವೊಕೇಟ್ ಕಾರ್ತಿಕ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇದೊಂಥರ ಇತಿಹಾಸದಲ್ಲೇ ಒಂದು ಒಂದು ಹೆಸರು ಮಾಡೋ ತರ ಒಂದು ತೀರ್ಪು ಇದು ಕೋರ್ಟಲ್ಲಿ. ಇದ್ರ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ನಿಮ್ಮ ಇದರಿಂದ ಎಕ್ಸ್ಪ್ಲನೇಷನ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಮತ್ತೆ ವೀಕ್ಷಕರಿಗೆ ಅರ್ಥ ಆಗುತ್ತೆ. ಆ, ಈಗ ಅವರಿಗೆ ಒಂದು ಅದ್- ಜೀವಾವಧಿ ಶಿಕ್ಷೆ ಅಂತ ಏನೋ ಪ್ರಕಟ ಆಯ್ತು. ಸೊ ಅಂದ್ರೆ ಯಾವ ತರ ಇರುತ್ತೆ ಸರ್ ಅದು? ಎಷ್ಟು ವರ್ಷ ಶಿಕ್ಷೆ ಆಗ್ಬೋದು? ಇನ್ ಫೋರ್ಟೀನ್ ಇಯರ್ಸ್ ಯಾವ ತರ ಅದು?
ಇಲ್ಲ ಇಲ್ಲ ಫೋರ್ಟೀನ್ ಇಯರ್ಸ್ ಅಲ್ಲ, ಈಗಾಗಲೇ ಜಡ್ಜ್ಮೆಂಟ್ ಹೊರ ಬಂದಿದೆ.
ಹಾ ಹಾ
ನಾನು ಡೇ ಒನ್ನಿಂದ ನಿಮ್ಮ ಮೀಡಿಯಾಗಳಲ್ಲೇ ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಸೊ ಈಗ ಜೀವಾವಧಿ ಶಿಕ್ಷೆ ಮಾನ್ಯ ಸತ್ರ ನ್ಯಾಯಾಲಯ ಕೊಟ್ಟಿದೆ.
ಹ್ಮ್ ಹ್ಮ್
ಅಂದರೆ ಜೀವ ಇರೋವರೆಗೂ ಅವರು ಜೈಲಲ್ಲೇ ಇರಬೇಕು ಅಂತ ಒಂದು ಜಡ್ಜ್ಮೆಂಟ್ ಹೊರ ಹಾಕಿದೆ.
ಹ್ಮ್
ಅವರು ಯಾ ಈ ಒಂದು ಪ್ರಕರಣದಲ್ಲಿ ಏನಿದೆ, ರೇಪ್ ಕೇಸ್ ಏನು ಅವ್ರ ಮೇಲೆ ಹಾಕಿದ್ರು, ಅದು ಪ್ರೂವ್ ಆಗಿದೆ ಅಂತ ಹೇಳ್ಬಿಟ್ಟು ಮಾನ್ಯ ಸತ್ರ ನ್ಯಾಯಾಲಯ ಜೀವ ಇರೋವರೆಗೂ ಇವರು ಜೈಲಲ್ಲೇ ಇರಬೇಕು ಅಂತ ಹೇಳ್ಬಿಟ್ಟು ಒಂದು ಜಡ್ಜ್ಮೆಂಟ್ ಹೊರ ಹಾಕಿದೆ.
ಹ್ಮ್ ಸರ್ ಸರ್ ಇದರಲ್ಲಿ ಇನ್ನೊಂದು ವಿಶೇಷ ಅಂತಂದ್ರೆ ಯಾವುದೇ ಒಂದು ಕ್ರಿಮಿನಲ್ ಮೊಕದ್ದಮೆ ಆಗ್ಬೋದು, ಏನೇ ಒಂದು ಇದಾಗ್ಬೋದು, ಆಲ್ಮೋಸ್ಟ್ ಒಂದು ಐದಾರು ವರ್ಷ, ನಾಲ್ಕು ವರ್ಷ, ಅಟ್ಲೀಸ್ಟ್ ಒಂದು ಮೂರ್ ನಾಲ್ಕು ವರ್ಷ ಆಗುತ್ತೆ. ಇದು ಆದಷ್ಟು ಬೇಗನೆ ಆಯ್ತು. ಆಲ್ಮೋಸ್ಟ್ ಒಂದು ಏಳರಿಂದ ಒಂದು ವರ್ಷದೊಳಗಡೆ ತೀರ್ಪು ಬಂತು. ಆ, ಹೇಗೆ ಸರ್, ಯಾವ ರೀತಿ ಟ್ರಯಲ್ಸ್ ಎಲ್ಲ ಆಯ್ತು ಆಗಿರ್ಬೋದು?
ಅಂದರೆ ಯಾವುದೇ ಒಂದು ರೇಪ್ ಕೇಸ್ ನೀವು ತಗೊಂಡ್ರೆ ಅದು ಆದಷ್ಟು ಬೇಗ speedy trial, speedy disposal of the trial ಮಾಡಬೇಕಂತ ಹೇಳ್ಬಿಟ್ಟು ಮಾನ್ಯ ಹೈಕೋರ್ಟ್ಗಳು ಹಾಗೂ ಸುಪ್ರೀಂ ಕೋರ್ಟು ಹೇಳುತ್ತೆ.
ಹ್ಮ್
ಮತ್ತು ಸಿ ಆರ್ ಪಿ ಸಿಯಲ್ಲೂ ಅದ್ರ ರಿಗಾರ್ಡಿಂಗ್ ಪ್ರಾವಿಷನ್ಸ್ ಇದೆ. ಬಟ್ ಈ ಕೇಸಲ್ಲಿ ಸ್ವಲ್ಪ ಬೇಗನೆ ಆಗಿದೆ, ಅದು ಸಂತೋಷ. We welcome the judgment whatever the the lower court has given.
Hmm hmm
But ಇದೇ ಥರ ಬೇರೆ ಎಲ್ಲ ಕೇಸ್ಗಳಲ್ಲೂ ಅದು ಆಗಬೇಕಾಗಿದೆ, ಇದು ಒಂದೇ ಕೇಸ್ ಅಂತ ಅಲ್ಲ.
ಹ್ಮ್
ಮತ್ತು ನೋಡಿ, ನಮ್ಮದು ಹಲವಾರು ಕೇಸ್ಗಳಿದೆ, ಅದು ಎರಡು ವರ್ಷ ಮೂರು ವರ್ಷ ಆಗಿದೆ ಮರ್ಡರ್ ಕೇಸ್ಗಳು.
ಓಕೆ ಹ್ಮ್
ಅದರಲ್ಲಿ ಇನ್ನೂ ಚಾರ್ಜ್ ಆಗಿ ಯಾವುದು ಯಾವುದೇ ರೀತಿ ಎವಿಡೆನ್ಸ್ ಸ್ಟಾರ್ಟ್ ಆಗೇ ಇಲ್ಲ. ಸೊ ಆ ಕೇಸ್ಗಳಲ್ಲೂ ಇದೇ ರೀತಿ ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಮಾಡಬೇಕಾಗಿ ಬರುತ್ತೆ.
ಹ್ಮ್
ಸೊ ಇದು it's a very beautiful judgment whatever the sessions court has given. So ಇದು ನಮ್ಮ ಸಾರ್ವಜನಿಕ ಹಿತಾಸಕ್ತಿ ದೃಷ್ಟಿಯಿಂದ ನೋಡೋದಾದರೆ ಇದು ಒಂದು ಬಹಳ ಬ್ಯೂಟಿಫುಲ್ ಆದಂಥ ಜಡ್ಜ್ಮೆಂಟು, ನ್ಯಾಯ ಸಿಕ್ಕಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗೆ ನಾನೇ ಆಸ್ ಎ ಲೇ ಮ್ಯಾನ್ ನೋಡೋದಾದರೆ, without seeing it in the perspective of a law man, ಒಬ್ಬ ಲೇ ಮ್ಯಾನ್ ಆಗಿ ಸಾರ್ವಜನಿಕನಾಗಿ ನಾನು ನೋಡಬೇಕಾದ್ರೆ ಇದು ಒಂದು ವೆರಿ ಬ್ಯೂಟಿಫುಲ್ ಆದ ಜಡ್ಜ್ಮೆಂಟು.
ಹ್ಮ್ ಹ್ಮ್
ಏನು ತಪ್ಪು ಮಾಡಿದ್ದಾರೆ ಅವರು, ಅದಕ್ಕೆ ನ್ಯಾಯಾಲಯ ಶಿಕ್ಷೆ ಕೊಟ್ಟಿದೆ ಅಂತ ತಾವೆಲ್ಲರೂ ಅನ್ಕೊಂಡಿದ್ದೀರಾ.
ಅಂದ್ರೆ ಇವಾಗ ಸರಿಯಾದ ಸಾಕ್ಷಿ ಇದ್ರೆ ಯಾವುದೇ ಪ್ರಕರಣ ಆಗ್ಬೋದು, ಸರಿಯಾದ ಸಾಕ್ಷಿ, ಸರಿಯಾದ ವಿಡಿಯೋ ಸಾಕ್ಷಿ ಆಗ್ಬೋದು, ಅಥವಾ ಒಂದು ಏನು ನಿಮಗೆ ಕಾನೂನಿಗೆ ಬೇಕಾದಂತಹ ಏನ್ ಸಾಕ್ಷಿ ಕೇಳುತ್ತೋ ಅದು ಸರಿಯಾದ ಸಾಕ್ಷಿ ಇದ್ರೆ ಯಾವ ದೊಡ್ಡ ಪ್ರಭಾವಿ ಆದ್ರೂ ತಪ್ಪಿಸ್ಕೊಳಕ್ ಆಗಲ್ಲ ಅಂತ ಹೇಳ್ತೀರಾ?
ಅಂದರೆ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಅದು ಒಂದು, ಅದು ನೀವು ಹೇಳ್ತಾ ಇದ್ದೀರಾ.
ಹ್ಮ್
ಆಸ್ ಎ ಲಾಯರ್ ನಾನು ಹೇಳಬೇಕು ಅಂತ ಹೇಳಿದ್ರೆ ನನಗೆ ಈ ಜಡ್ಜ್ಮೆಂಟಲ್ಲಿ ಯಾವುದೇ ರೀತಿಯಾದ ಒಂದು ಇದು ಇಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಇದು ಇನ್ನು ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ.
ಹ್ಮ್ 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 ಓಕೆ.
ಹೈಕೋರ್ಟ್ಗೆ ಇನ್ನೂ ಅಪೀಲ್ ಮಾಡ್ಬೋದು ಅವರು. ನೆಕ್ಸ್ಟು ಈ ಜಡ್ಜ್ಮೆಂಟ್ ಏನು ಕೊಟ್ಟಿದ್ದಾರೆ ಅದರ ರಿಗಾರ್ಡಿಂಗು ಅಪೀಲ್ ಮಾಡುವಂಥ ಪ್ರಾವಿಷನ್ ಇದೆ. ಮತ್ತು ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ ಅಂತ ಬರುತ್ತೆ.
ಅದೇ ಇದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ತೀರ್ಪು ಬಂದಿರೋದು.
ಈ ತೀರ್ಪು ಬಂದಿದೆ. ಈ ತೀರ್ಪಿ ತೀರ್ಪಿನ ಜಡ್ಜ್ಮೆಂಟ್ ಕಾಪಿಯನ್ನು ಇಟ್ಕೊಂಡು ಮಾನ್ಯ ಹೈಕೋರ್ಟ್ ಆಫ್ ಕರ್ನಾಟಕಗೆ ಅವರು ತ್ರೀ ಸೆವೆಂಟಿ ಫೋರ್ ಅಂಡರಲ್ಲಿ ಅಪೀಲ್ ಹಾಕ್ಬೋದು.
ಹಾ ಓಕೆ.
ಆ ಅಪೀಲಿನ ಪ್ರಕಾರ ಆ ಅಪೀಲ್ ಇನ್ನೂ ಸಸ್ಟೈನ್ ಆಗುತ್ತೆ.
ಹ್ಮ್ ಹ್ಮ್
ಆ, ಅದು ಪೆಂಡಿಂಗ್ ಇರುವಾಗಲೇ ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ ಅಂತ ಬರ್ತದೆ.
ಹ್ಮ್
ತ್ರೀ ಏಯ್ಟಿ ನೈನ್ ಸೆಕ್ಷನ್ ಬರುತ್ತೆ.
ಹ್ಮ್ ಹ್ಮ್
ಆ ಒಂದು ಸೆಕ್ಷನ್ ಪ್ರಕಾರವಾಗಿ ಇವರು ಅದೊಂದು ಅಡಿಷ್ನಲ್ ಇದು ಒಂದು ಸ- ಸಲ್ಲಿಸ್ಬಿಟ್ಟು, ಮಾನ್ಯ ಕೋರ್ಟ್ಗೆ ಸಲ್ಲಿಸ್ಬಿಟ್ಟು ಅಪ್ಲಿಕೇಶನ್ ಅನ್ನ ಇವರು ಬೇಲನ್ನು ತಗೊಳ್ಬೇಕಾಗಿರುವಂತ ಒಂದು ಸಾಧ್ಯತೆ ಇರ್ತದೆ.
ಓಕೆ
ಅದು ಮಾಡ್ಬೋದು, ಅದೊಂದು ಪ್ರಾವಿಷನ್ ಇದೆ.
ಹ್ಮ್ ಹ್ಮ್ ಸೊ ಅಂದ್ರೆ ಇವ್ರಿಗೆ ಈಗ ನೆಕ್ಸ್ಟ್ ಸ್ಟೆಪ್ ಆಪ್ಷನ್ ಹೈಕೋರ್ಟ್ಗೆ ಹೋಗ್ಬೋದು, ಅದಾದ್ಮೇಲೆ ಅದರಲ್ಲೇ ಎಲ್ಲ ಆದ್ಮೇಲೆ ಮತ್ತೆ ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬೋದು.
ಸೊ ಈ ತರ ಇದೆ ಸರ್. ಹೈಕೋರ್ಟ್ಗೂ ಹೋಗ್ಬೋದು.
ಓಕೆ
ಈಗ ಏನ್ ಜಡ್ಜ್ಮೆಂಟ್ ಹೊರಹಾಕಿದೆ ಮಾನ್ಯ ನ್ಯಾಯಾಲಯ, ಆ ಒಂದು ಜಡ್ಜ್ಮೆಂಟ್ ನ ಕಾಪಿಯನ್ನು ಇಟ್ಕೊಂಡು ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ಗೆ ಹೈಕೋರ್ಟ್ಗೆ ಹೋಗ್ಬೋದು ಅಪೀಲ್ ಮಾಡಿಬಿಟ್ಟು. ಆಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಇನ್ ಕೇಸ್ ಹೈಕೋರ್ಟ್ ಅಲ್ಲಿ ಬೇಲ್ ಆಯ್ತು ಅಂತ ತಿಳ್ಕೊಳ್ಳಿ, ಇಲ್ಲಿಗೆ ಮುಗಿಯುತ್ತೆ.
ಹ್ಮ್ ಓಕೆ
ಇನ್ ಕೇಸ್ ಹೈಕೋರ್ಟ್ನು ಈ ಆ, ಸತ್ರ ನ್ಯಾಯಾಲಯ ಏನು ಹೊರಹಾಕಿದೆ ಜಡ್ಜ್ಮೆಂಟ್, ಅದೇ ಜಡ್ಜ್ಮೆಂಟ್ ನ ಅಪ್ಹೋಲ್ಡ್ ಮಾಡ್ದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಚಾನ್ಸಸ್ ಇರುತ್ತೆ.
ಓಕೆ
ಸುಪ್ರೀಂ ಕೋರ್ಟ್ ಅಪ್ಹೋಲ್ಡ್ ಮಾಡ್ದಲ್ಲಿ ತಿರ್ಗಾ ಅದನ್ನ ರಿವ್ಯೂ ಪೆಟಿಷನ್ ಅಂತ ಕರೀತಾರೆ.
ಹ್ಮ್
ರಿವ್ಯೂ ಹಾಕ್ಬೋದು, ಲಾರ್ಜರ್ ಬೆಂಚಿಗೆ ಅದನ್ನ ರೆಫರ್ ಮಾಡ್ತಾರೆ ರಿವ್ಯೂ ಪೆಟಿಷನ್ ಅಂತ ಹೇಳಿದ್ರೆ.
ಹ್ಮ್
ಅದರಲ್ಲೂ ಸೇಮ್ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರೆ, ಲೋಯರ್ ಕೋರ್ಟಿಂದ ಹೈಕೋರ್ಟ್ ಕರೆಕ್ಟಾಗಿ ಕೊಟ್ಟಿದೆ, ಸುಪ್ರೀಂ ಕೋರ್ಟ್ ಅದನ್ನ ಎತ್ತಿ ಹಿಡಿದಿದೆ ಅಂತ ಹೇಳಿದಲ್ಲಿ ನೆಕ್ಸ್ಟ್ ಮರ್ಸಿ ಪೆಟಿಷನ್ ಅಂತ ಬರುತ್ತೆ.
ಓಕೆ
ಅದು ಆರ್ಟಿಕಲ್ ಒನ್ ಸಿಕ್ಸ್ಟಿ ಒನ್ ಮತ್ತು ಆರ್ಟಿಕಲ್ ಸೆವೆಂಟಿ ಟೂ ಅಂಡರಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಜೀವಾವಧಿ ಶಿಕ್ಷೆ ಆಗಿರೋದ್ರಿಂದ ಗವರ್ನರ್ಗೆ ಮತ್ತೆ ಮಾನ್ಯ ಪ್ರೆಸಿಡೆಂಟ್ಗೆ ಅದನ್ನ ಏನು ಶಿಕ್ಷೆ ಕೊಟ್ಟು ವಿಧಿಸಿದ್ದಾರೆ ಕೋರ್ಟು, ಅದನ್ನ ಕಮ್ಮಿ ಮಾಡುವಂತ ಅಥವಾ ಮಾಫಿ ಮಾಡುವಂತ ಎಲ್ಲ ಪವರ್ಸ್ ಈ ಒಂದು ಆರ್ಟಿಕಲ್ಸ್ ಅಲ್ಲಿ ಇರುತ್ತೆ.
ಓಕೆ ಹ್ಮ್ ಹ್ಮ್
ಸೊ ಅವರು ಅದನ್ನ ಮಾಫಿ ಮಾಡ್ಬೋದು ಅಥವಾ ಸೆಂಟೆನ್ಸ್ನ ಕಮ್ಮಿ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ
ಸೊ ಇವೆಲ್ಲ ಪ್ರಾವಿಷನ್ಸು ನಮ್ಮ ಕಾನೂನಿನ ಅಡಿಯಲ್ಲಿ ಇದೆ.
ಅಂದ್ರೆ ಇವಾಗ ಆಕ್ಚುಲಿ ಒಂದು ಎರಡು ಪ್ರಕರಣಗಳಲ್ಲಿ ಅಷ್ಟೇ ಅವ್ರಿಗೆ ಶಿಕ್ಷೆ ತೀರ್ಪು ಬಂದಿರೋಂಥದ್ದು. ಯಾವುದೋ ಒಂದು ಕಿಡ್ನ ಯಾವುದೋ ಒಂದು ಅವರ ಮನೆ ಕೆಲಸದ ಕೇಸ್ ಮೇಲೆ, ಆ, ಅತ್ಯಾಚಾರದ ಪ್ರಕರಣ ಮೇಲೆ. ಯಾಕೆಂದ್ರೆ ಅವ್ರ ಮೇಲೆ ತುಂಬಾ ಪ್ರಕರಣಗಳಿದೆ, ಒಂದಲ್ಲ ಎರಡಲ್ಲ, ಒಂದು ನೂರಾರು ಸಾವಿರಾರು ಪ್ರಕರಣಗಳಿದೆ. ಈಗ ಒಂದ್ ವೇಳೆ ಈ- ಈ ಕೇಸ್ ನಡೀತಾ ಇರುತ್ತೆ, ಇದ್ರ ಜೊತೆಗೆ ಬೇರೆ ಪ್ರಕರಣಗಳು ನಡೀತಾ ಇರುತ್ತಲ್ಲ, ಅದ್ರದ್ದು ತೀರ್ಪು ಮತ್ತೆ ಆ, ಅಂದ್ರೆ ಯಾವ ತರ ಈಗ ಇದ್ರದ್ದು ಕೇಸ್ ಸಪರೇಟ್ ನಡೀತಾ ಇರುತ್ತೆ, ಮತ್ತೆ ಬೇರೆ ಕೇಸ್ಗಳಿದೆಯಲ್ಲ.
ನೋಡಿ, ಇದ್ರ ಜೊತೆ ಇನ್ನ ಎರಡೋ ಮೂರೋ ಅಡಿಷನಲ್ ಆಗಿ ಇರ್ಬೋದೇನೋ, ನನಗೆ ನನಗೆ ಗೊತ್ತಿರಂಗೆ.
ಹೌದು, ಅದ್ರ ತೀರ್ಪಿನ ಬಂದ್ರೆ ಟ್ರಯಲ್ಸ್ ನಡೀತಾ ಇದೆ.
ಅದು ಇನ್ನೂ ಟ್ರಯಲ್ಗೆ ಕಂಡಕ್ಟ್ ಆಗಿದೆಯೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಇನ್ನೂ ಚಾರ್ಜ್ ಶೀಟ್ ಸಲ್ಲಿಸಿದಾರೋ, ಚಾರ್ಜ್ ಆಗಿದೆಯೋ
ಹ್ಮ್ ಇಲ್ಲ, ಅದು ಟ್ರಯಲ್ಸ್ ನಡೀತಾ ಇದೆ ಅಂತ ಕೇಳಿ ಬಂತು.
ಅದು ಅದೇನು ಮಾಹಿತಿ ಇಲ್ಲ. ಸೊ ಅದೇ ಡಿಫ್ರೆಂಟ್.
ಓಕೆ ಹ್ಮ್ ಹ್ಮ್
ಆ ಮೂರು ಕೇಸು ಟ್ರಯಲ್ ನಡಿಬೇಕಾಗಿದೆ.
ಓಕೆ
ಅದನ್ನ ಬಿಟ್ಟು ಈ ಒಂದೇ ಒಂದು ಕೇಸಲ್ಲಿ ಏನಾಗಿದೆ, ಮಾನ್ಯ ನ್ಯಾಯಾಲಯ ಜಡ್ಜ್ಮೆಂಟ್ ಅನ್ನು ಹೊರ ಹಾಕಿದೆ. ಈ ಜಡ್ಜ್ಮೆಂಟ್ ಅಲ್ಲಿ ಲೈಫ್ ಟೈಮ್ ಇಂಪ್ರಿಸನ್ಮೆಂಟ್ ಅನ್ನ ಕೊಟ್ಟಿದೆ.
ಹ್ಮ್ ಹ್ಮ್
ಈಗ ಅವ್ರಿಗೆ ಮ- ಪ್ರಜ್ವಲ್ ಅವ್ರಿಗೆ ಇರುವಂತಹ ಆಪ್ಷನ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಹೈಕೋರ್ಟ್ಗೆ ಅಪೀಲ್ ಮಾಡುವಂತಹ ಆಪ್ಷನ್ಸ್ ಇರುತ್ತೆ.
ಓಕೆ
ಸೆಂಟೆನ್ಸ್ ಏನು ಕೊಟ್ಟಿದೆ ಅದನ್ನ ಆ, ಕಮ್ಮಿ ಮಾಡುವಂತಹ ಒಂದು ಪ್ರಾವಿಷನ್ ಇದೆ. ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ ಅಂತ ಕರಿತೀವಿ, ಅದು ಮಾಡಬಹುದು. ಮತ್ತೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಈ ಕೇಸಲ್ಲಿ ಈ ಜಡ್ಜ್ಮೆಂಟ್ ಏನ್ ಕೊಟ್ಟಿದಾರಲ್ಲ, ಇದು ಕಾನೂನಿನ ಅಡಿಯಲ್ಲಿ ನೋಡ್ಬೇಕಂತ ಹೇಳಿದ್ರೆ only on the basis of sole basis of the statement given by the victim Victim lady ಏನಿದ್ದಾರೆ, ಆ ಒಂದು ಸ್ಟೇಟ್ಮೆಂಟ್ ಮೇಲೆ ಈ ಒಂದು ಕನ್ವಿಕ್ಷನ್ ಮಾಡಿದ್ದಾರೆ.
Lady victim.
ಬೇರೆ ಯಾವುದೇ ರೀತಿಯಾದ ಡಿಫೆನ್ಸ್ ಏನೇನು ಅವ್ರು ಕೊಟ್ಟಿದ್ದಾರೆ, ಆ ಡಿಫೆನ್ಸ್ ಅನ್ನ ಅವರು ಸರಿಯಾಗಿ ಪರಿಗಣನೆ ಮಾಡಿಲ್ಲ ಅಂತ ನನಗೆ ಬಂದಿರೋ ಮಾಹಿತಿ.
ಹ್ಮ್ ಹ್ಮ್ ಓಕೆ, ಸೊ ಅಂದ್ರೆ ಈಗ ನೆಕ್ಸ್ಟ್ ನೀವು ಹೈಕೋರ್ಟ್ಗೆ ಹೋದಾಗ ಜಸ್ಟ್ ಶಿಕ್ಷೆ ಪ್ರಮಾಣ ಮಾತ್ರ ಕಡಿಮೆ ಮಾಡ್ಬೋದಾ ಅಥವಾ ಡಿಫೆನ್ಸ್ ಮಾಡಿ ಆ, ಏನು ತಪ್ಪಿತಸ್ಥ ಅಂತಿದ್ರು ಅದನ್ನು ತೆರವು ಮಾಡ್ಬೋದಾ?
ಇಲ್ಲ, ಈಗ ಈಗ ಇವರು ಡಿಫೆನ್ಸ್ ಹೇಳಿರ್ತಾರೆ, ಏನೇನು ಇವ್ರ ಕಡೆಯಿಂದ ಡಿಫೆನ್ಸ್ ಇರುತ್ತೆ, ಪ್ರಜ್ವಲ್ ಅವ್ರ ಕಡೆಯಿಂದ ಹೇಳಿರ್ತಾರೆ ಏನೇನು ಡಿಫೆನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
Delay in lodging F I R, ಯಾಕೆ ಎಷ್ಟು ದಿನ ಆಯಿತು ಎಫ್ ಐ ಆರ್, ಯಾಕೆ ಮೂರು ವರ್ಷ ನಾಲ್ಕು ವರ್ಷಗಳ ಕಾಲ ಡಿಲೇ ಆಗಿದೆ, ಏನಕ್ಕೆ ಅಷ್ಟು ವರ್ಷಗಳ ಕಾಲ ಏನು ಮಾಡ್ತಾ ಇದ್ರಿ ನೀವು, ಅದು ಒಂದು ಮೇನ್ ಡಿಫೆನ್ಸ್ ಆಗುತ್ತೆ.
ಹ್ಮ್ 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 ಓಕೆ.
ಮತ್ತೆ ಇವರಾಗಿ ಇವರೇ ತಾನಾಗ್ತಾನೆ ಇವರು ಬಂದು ಕಂಪ್ಲೇಂಟನ್ನು ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಕಂಪ್ಲೇಂಟು ಆ ವಿಡಿಯೋಗಳು ಹೊರ ಬಂದ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ.
ಹೌದು.
ಇದು ಒಂದು ಮೇನ್ ಡಿಫೆನ್ಸ್ ಆಗುತ್ತೆ.
ಹ್ಮ್ ಹ್ಮ್
ಇಷ್ಟು ವರ್ಷಗಳ ಕಾಲ ಏನಕ್ಕೆ ಇವರು ಕಂಪ್ಲೇಂಟ್ ಕೊಟ್ಟಿಲ್ಲ, ಮತ್ತೆ ಆ ಒಂದು ವಿಡಿಯೋಗಳಲ್ಲಿ ಏನಿದೆ ಅದರಲ್ಲಿ C section three seventy six ಏನಪ್ಪ ಹೇಳುತ್ತೆ ಅಂತ ಹೇಳಿದ್ರೆ, unconsensual sexual act or sexual intercourse ಬಗ್ಗೆ ಮಾತಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ವಿಡಿಯೋಗಳಲ್ಲೇ ನೋಡೋದಾದ್ರೆ it's all consensual ತರ ನಮಗೆ ಕಾಣಿಸುತ್ತೆ. This is point number one.
Okay.
ಯಾಕಂದ್ರೆ ಸೆಕ್ಷನ್ನೇ ಅದೇ ಹೇಳುತ್ತೆ, ಅದರಲ್ಲಿ ರೆಸಿಸ್ಟ್ ಮಾಡೋದಾಗ್ಲಿ ಬೇರೆ ಒಂದು ಮಾಡೋದಾಗ್ಲಿ ಇಲ್ಲ ಇಲ್ಲ.
ಹ್ಮ್ ಹ್ಮ್ ಅಪೋಸ್ ಮಾಡೋಂಥದ್ದು. ಹ್ಮ್ ಹ್ಮ್
ಮತ್ತೆ ಇದರಲ್ಲಿ ಏನಾಗಿದೆ, ಡಿಲೇ ಆಗಿದೆ ಎಫ್ ಐ ಆರ್ ಲಾಡ್ಜ್ ಮಾಡೋದ್ರಲ್ಲಿ. ವಿಡಿಯೋ ಹೊರ ಬಂದ ಮೇಲೆ ಇವರು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಆ ಸ್ಟೇನ್ಸ್ ಏನಪ್ಪ ಏನಿದೆ, ಅವರು ಒಂದು ಸೀರೆ ಮೇಲೆ ಸ್ಟೇನ್ಸ್ ಇದೆ ಅಂತ ಹೇಳ್ತಾರೆ. ಆ ಸ್ಟೇನ್ಸು ಮೂರು ವರ್ಷ ನಾಲ್ಕು ವರ್ಷಗಳ ಕಾಲ ಅದು ಸಸ್ಟೈನ್ ಆಗಲ್ಲ.
ಓಕೆ
ಸೈಂಟಿಫಿಕಲಿ ಸ್ಪೀಕಿಂಗ್ ಅದು ಸಸ್ಟೈನ್ ಆಗಲ್ಲ.
ಓಕೆ.
ಯಾಕಂದ್ರೆ ಅದು ಒಂದು ಸ್ಟೇನ್ಸ್ ಅಥವಾ ಸ್ಪರ್ಮ್ ಕಂಟೆಂಟು ಆಚೆ ಇದ್ದಲ್ಲಿ ಅದು ಫೋರ್ಟೀನ್ ಟು ಫಿಫ್ಟೀನ್ ಮಿನಿಟ್ಸ್ ಆಚೆ ಅದು ಜೀವಿತವಾಗಿ ಇರುತ್ತೆ.
ಹ್ಮ್ ಹ್ಮ್
ಅದಕ್ಕಿಂತ ಜಾಸ್ತಿಯಾಗಿ ಅದನ್ನ ಅದು ಜೀವಿತವಾಗಿ ಇರಲ್ಲ. ಅದನ್ನ ನೀವೀಗ ಟೆಸ್ಟ್ ಕಳ್ಸಿದ್ರೇನು ಅದು ಈ ಒಂದು ಪರ್ಟಿಕ್ಯುಲರ್ ವ್ಯಕ್ತಿದೋ ಅಲ್ವೋ
ಹ್ಮ್ ಹ್ಮ್ ಗೊತ್ತಾಗಲ್ಲ.
ಅದು ಕಳ್ಸಿದ್ರೇನು ಅದು ಗೊತ್ತಾಗುವಂತಹ ಚಾನ್ಸಸ್ ಬಾರಿ ಕಮ್ಮಿ ಇರ್ತದೆ.
ಓಕೆ.
ಸೊ ಇವೆಲ್ಲ ನಾವು ಲೀಗಲ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಇದೆಲ್ಲ ಲೂಪ್ ಹೋಲ್ಸ್ಗಳು ಜಾಸ್ತಿ ಇದೆ ಈ ಒಂದು ಕೇಸ್ಗಳಲ್ಲಿ. ಸೊ ಇಲ್ಲಿ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಮಾನ್ಯ ಹೈಕೋರ್ಟ್ ಅಲ್ಲಿ. ಇವರು ಅಪೀಲ್ಗೆ ಹೋಗಿ ಇವೆಲ್ಲ ಏನು ತಪ್ಪುಗಳಾಗಿದೆ ಅದನ್ನಲ್ಲಿ ಎತ್ತಿ ಹಿಡ್ದು ಹೇಳಿ ಆರ್ಗ್ಯುಮೆಂಟ್ ಅಲ್ಲಿ ಮಾನ್ಯ ನ್ಯಾಯಾಲಯಕ್ಕೆ ತಿಳಿಸಿದ್ರೆ ಅಲ್ಲಿ ಇವ್ರ ಪರವಾಗಿ ಬರುವಂತಹ ಚಾನ್ಸಸ್ ಇರ್ತದೆ.
ಹ್ಮ್ ಹ್ಮ್.